ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಕಸಬಾ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಸಿಎಸ್ ಸುರೇಶ್ ಮತ್ತು ಉಪಾಧ್ಯಕ್ಷರಾಗಿ ಮಂಜೇಗೌಡ ಆಯ್ಕೆ. ನೂತನ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಶಾಸಕ ಬಾಲಕೃಷ್ಣರವರು ಮತ್ತು ಜೆಡಿಎಸ್ ಪಕ್ಷದ ಮುಖಂಡರು ಶಾಸಕರ ಸಹಕಾರದಿಂದ ಹೆಚ್ಚಿನ ಸಾಲ ಕೊಡಿಸಿ ರೈತರ ನೆರವಿಗೆ ಮುಂದು ಎಂದ ಅಧ್ಯಕ್ಷ ಸುರೇಶ್. ಮಣ್ಣಿನ ಸಂಸ್ಕೃತಿಯಾಗಿರುವ ಜಾನಪದ ಕಲೆಯನ್ನ ಇಂದಿನ ಯುವ ಪೀಳಿಗೆ ಕಲಿತು ಉಳಿಸುವಂತಾಗಬೇಕೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದ 2025ನೇ ಸಾಲಿನ ಜಾನಪದ ಉತ್ಸವದಲ್ಲಿ ಭಾಗಿಯಾಗಿ ಹೇಳಿಕೆ. ಜೈನ ಪೀಠದ ಪೂರ್ವ ಭಟ್ಟಾರಕರ ಎರಡನೇ ವರ್ಷದ ಪುಣ್ಯ ಸ್ಮರಣೆ. ಚಿಕ್ಕಬೆಟ್ಟದ ಸಮೀಪವಿರುವ ನಿಶಿತಿ ಮಂಟಪದಲ್ಲಿ ಚರಣಪೂಜೆ, ಫಲಪುಷ್ಪ ಸಮರ್ಪಣೆ, ಅಷ್ಟವಿಧಾರ್ಚನೆ ಮತ್ತು ವಿನಯಾಂಜಲಿ ಸಭೆ. ಶ್ರೀಮಠದ ಪರಮಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮಗಳು. ತಾಲೂಕಿನ ಕೆ ಹೊಸೂರು ಗೇಟ್ ಬಳಿ ಇರುವ ಶ್ರೀ ಕ್ಷೇತ್ರ ಪುಣ್ಯಧಾಮ ಧರ್ಮಜ್ಯೋತಿ ಶ್ರೀ ಶನೀಶ್ವರ ಮುನೀಶ್ವರ ಟ್ರಸ್ಟ್ನಿಂದ ನೂತನ ದೇವಾಲಯದ ಬ್ರಹ್ಮಕಲಶ ಸ್ಥಾಪನೆ, ನವಗ್ರಹ ಪರಿಹಾರ ಸಮೇತ ಪ್ರತಿಷ್ಠಾಪನೆ ಹಾಗೂ 27ನೇ ವರ್ಷದ ಕೆಂಡಕೊಂಡ ಮತ್ತು ಜಾತ್ರಾ ಮಹೋತ್ಸವ ಏಪ್ರಿಲ್ 2ರಿಂದ 6ರವರೆಗೆ ಭಕ್ತರಿಗೆ ಆಹ್ವಾನ ನೀಡಿದ ಧರ್ಮಾಧಿಕಾರಿ ಶ್ರೀಧರ ಸ್ವಾಮಿಗಳು. ವಾರ್ತೆಗಳ ವಿವರ. ಚನ್ನರಾಯಪಟ್ಟಣ ತಾಲೂಕು ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಚನ್ನರಾಯಪಟ್ಟಣ ಟೌನ್ನ ನಿರ್ದೇಶಕರಾದ ಸಿಎಸ್ ಸುರೇಶ್ ರವರು ಅಧ್ಯಕ್ಷರಾಗಿಯೂ ಕುರುವಂಕ ಗ್ರಾಮದ ಮಂಜೇಗೌಡರವರು ಉಪಾಧ್ಯಕ್ಷರಾಗಿಯೂ ಅವಿರೋಧವಾಗಿ ಆಯ್ಕೆಗೊಂಡರು. ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ 12 ನಿರ್ದೇಶಕರುಗಳು ಮುಂದಿನ 5 ವರ್ಷಗಳ ಅವಧಿಗೆ ನೂತನವಾಗಿ ಚುನಾಯಿತರಾಗಿದ್ದು, ಇದೀಗ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆಯ್ಕೆ ಸಂಬಂಧ ಸಹಕಾರ ಇಲಾಖೆ ಶುಕ್ರವಾರದಂದು ಚುನಾವಣೆಯನ್ನು ನಿಗದಿಗೊಳಿಸಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಸಿಆರ್ ಸುರೇಶ್ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಮಂಜೇಗೌಡರವರು ನಾಮಪತ್ರವನ್ನು ಸಲ್ಲಿಸಿದ್ದರು. ಇವರೀರ್ವರನ್ನ ಹೊರತುಪಡಿಸಿ ಮತ್ಯಾರು ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿಗಳಾಗಿದ್ದ ಸಹಕಾರ ಇಲಾಖೆಯ ಅಭಿವೃದ್ಧಿ ಅಧಿಕಾರಿ ಬಿಕೆ ವಿಜಯೇಂದ್ರರವರು ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆಯನ್ನು ಘೋಷಿಸಿದರು. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಸಿಹಿ ತಿನ್ನಿಸಿ ಅಭಿನಂದಿಸಿದರು. ಈ ವೇಳೆ ಮಾತನಾಡಿದ ಅವರು, ಕಸ್ಬಾ ಸೊಸೈಟಿ ಆರ್ಥಿಕವಾಗಿ ಸದೃಢವಾಗಿ ಬೆಳೆದಿದ್ದು, ಅತ್ಯುತ್ತಮವಾದ ಸ್ವಂತ ಕಟ್ಟಡವನ್ನು ಹೊಂದಿ ಬಾಡಿಗೆ ರೂಪದಲ್ಲಿ ಸಂಪನ್ಮೂಲವನ್ನು ಕ್ರೋಢೀಕರಿಸುವಲ್ಲಿ ಮುಂದಾಗಿದೆ. ಸೊಸೈಟಿಯಲ್ಲಿ ಡಿ ಕಾಳಿನಹಳ್ಳಿ, ಯಾಚೇನಹಳ್ಳಿ, ಮಾಳೇನಹಳ್ಳಿ, ನಾಗಸಮುದ್ರ, ಮಾರೇನಹಳ್ಳಿ ಗ್ರಾಮಗಳಿಗೆ ತೆರಳಿ ಪಡಿತರ ನೀಡುವ ವ್ಯವಸ್ಥೆ ಮಾಡಲಾಗಿದೆ. ಸಂಘದಡಿ 1600 ರೈತರಿಗೆ ಸಾಲ ನೀಡಲಾಗಿದೆ. ಸ್ತ್ರೀಶಕ್ತಿ ಸಂಘಗಳಿಗೆ 80 ಲಕ್ಷ ರು ಸಾಲ, 6 ಕೋಟಿ, ಎಂಡಿಎಫ್ ಸಾಲ ಸೇರಿ ಶೂನ್ಯ ಬಡ್ಡಿ ದರದಲ್ಲಿ 8 ಕೋಟಿ ರು ಸಾಲ ನೀಡಲಾಗಿದೆ. ನೂತನ ಆಡಳಿತ ಮಂಡಳಿ ಗ್ರಾಹಕರಿಗೆ, ರೈತರಿಗೆ ಹತ್ತಿರವಾಗಿ ಸೇವೆ ಸಲ್ಲಿಸುವಲ್ಲಿ ಮುಂದಾಗುವಂತೆ ತಿಳಿಸಿದರು. ನೂತನ ಅಧ್ಯಕ್ಷರಾದ ಸಿಎಸ್ ಸುರೇಶ್ ಮಾತನಾಡಿ, ಕಸ್ಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಹಿಂದೆ ಅಧ್ಯಕ್ಷರಾಗಿದ್ದವರೆಲ್ಲ ಸಂಘವನ್ನ ಅಭಿವೃದ್ಧಿಯತ್ತ ಮುನ್ನಡೆಸಿದ್ದಾರೆ. ಅವರೆಲ್ಲರ ಮಾರ್ಗದರ್ಶನ, ಸಲಹೆಯನ್ನ ಪಡೆದು ಸಂಘವನ್ನ ನಡೆಸಿಕೊಂಡು ಹೋಗುವುದರ ಜೊತೆಗೆ ನಮ್ಮ ನಾಯಕರಾದ ತಾಲೂಕಿನ ನೀರಾವರಿ ಹರಿಕಾರ ಭಗೀರಥ ಬಾಲಕೃಷ್ಣರವರಿಂದ ಹೆಚ್ಚಿನ ಅನುದಾನವನ್ನ ತಂದು ರೈತರಿಗೆ ಮತ್ತಷ್ಟು ಸಾಲ ನೀಡುವ ಮೂಲಕ ಅವರ ಆರ್ಥಿಕತೆಯನ್ನ ಬಲಗೊಳಿಸಲಾಗುವುದೆಂದರು.
ಅಧ್ಯಕ್ಷರನ್ನಾಗಿ ಮಾಡಿದ ನಮ್ಮ ಜನಪ್ರಿಯ ಶಾಸಕರಾದ ಡಾಕ್ಟರ್ CN Balakrishna ಅವರಿಗೆ ಅಭಿನಂದನೆಗಳು. ಹಾಗೂ ಇದಕ್ಕೆ ಸಹಕರಿಸಿದ ನಮ್ಮ CN ಪುಟ್ಟಸ್ವಾಮಿಗೌಡರು, ಸಹಕಾರ ಮಹಾಮಂಡಲ ನಿರ್ದೇಶಕರು ಹಾಗೂ ಎಲ್ಲ ನಮ್ಮ ಹೊಸ ನಿರ್ದೇಶಕರುಗಳು ಹಾಗೂ ನಮ್ಮ ಬಂಧುಗಳು ಎಲ್ಲರಿಗೂ ಅಭಿನಂದನೆಗಳು.
ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವಂಥ ಸುರೇಶ್ ಅವರಿಗೆ ವೈಯಕ್ತಿಕವಾಗಿ ಎಲ್ಲ ನಿರ್ದೇಶಕರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವ ನಮ್ಮ ಕುರುವಂಕ ಮಂಜೇಗೌಡರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಈ ಒಂದು ಪ್ರಕ್ರಿಯೆಗೆ ಸಹಕರಿಸಿರುವಂಥ ನಿರ್ದೇಶಕರಾದ ವೆಂಕಟೇಶ್ ಅವರು, ಶ್ರೀನಿವಾಸ್ ಅವರು, ನಂಜುಂಡು ಅವರು, ಅದೇ ರೀತಿ ನಮ್ಮ ಮಧು ಅವರು, ಶಿವಸ್ವಾಮಿಯವರು, ರವಿ ಅವರು, ನಮ್ಮ ಜೇಚಳ್ಳಿ ಜಯಣ್ಣ, ಅದೇ ರೀತಿ ಶಂಕರ್ರು, ನಮ್ಮ ಶಂಭು ಅವರು, ಎಲ್ಲ ನಿರ್ದೇಶಕರುಗಳಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಒಂದು ದಮ್ನಿಂಗ್ಲಾ ಸೊಸೈಟಿಯ ನೂತನ ಅಧ್ಯಕ್ಷ ಕೃಷ್ಣೇಗೌಡರು ಕೂಡ ಉಪಸ್ಥಿತರಿದ್ದಾರೆ. ಕಾರ್ಯದರ್ಶಿಗಳಾದಂಥ ರಮೇಶ್ ಅವರು ಕೂಡ ಇದ್ದಾರೆ. ನಮ್ಮ ಕುಮಾರ್ ಮಾಜಿ ಕೌನ್ಸಿಲರು, ಎಲ್ಲ ಮುಖಂಡರುಗಳು ಕೂಡ ಈ ಸಂದರ್ಭದಲ್ಲಿ ನಮ್ಮ ರವಿಯವರು ಕೂಡ ಅವರು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು. ಆದರೆ ಇವ್ರಿಗೆ ಅವಕಾಶ ಇರಲಿಲ್ಲ. ಆ ದೃಷ್ಟಿನಲ್ಲಿ ಇವತ್ತು ನಮ್ಮ ಎಲ್ಲ ನಿರ್ದೇಶಕರುಗಳ ಸಹಕಾರದಿಂದ ಇವತ್ತು ಅವಕಾಶವನ್ನು ಕಲ್ಪಿಸಿದ್ದೇವೆ. ನಮ್ಮ ಸುರೇಶು ಸೌಹೃದಯರು, ಎಲ್ಲರ ಜೊತೆ ಒಂದು ಒಳ್ಳೆಯ ಒಡನಾಟ ಇಟ್ಕೊಂಡಿರ್ತಕ್ಕಂಥವ್ರು. ಕಸಬಾ ಕೃಷಿ ಪತ್ತಿನ ಸಹಕಾರ ಸಂಘ ಇವತ್ತು ಉತ್ತಮ ಬೆಳವಣಿಗೆಯನ್ನು ಕಾಣಿದೆ. ಏಕೆಂದರೆ ಇಲ್ಲಿ ಒಂದು ಬಾಡಿಗೆ ರೂಪದಲ್ಲೂ ಕೂಡ ಸಂಪನ್ಮೂಲವನ್ನು ಕ್ರೋಢೀಕರಿಸ್ತಕ್ಕಂಥದ್ದು ಹೆಚ್ಚಿನ ಆದ್ಯತೆಯನ್ನು ನೀಡಿದ್ದೇವೆ. ಈ ವ್ಯಾಪ್ತಿಯಲ್ಲಿ ಸುಮಾರು 1600-700 ಜನ ರೈತರಿಗೂ ಕೂಡ ಸಾಲ ಕೊಟ್ಟಿದ್ದೇವೆ. ಸ್ತ್ರೀ ಶಕ್ತಿ ಸಂಘಗಳಿಗೆ 80 ಲಕ್ಷ ರೂಪಾಯಿ ನೀಡಿದೆ. ಅದೇ MTL loan ಕೂಡ ತುಂಬ ಸುಮಾರು 53 ಜನ ಅಂದರೆ ಆಲ್ಮೋಸ್ಟು ಹೆಚ್ಚು ಕಡಿಮೆ 6-6.5 ಕೋಟಿ MTL loan ಕೂಡ ಈ ಸಂದರ್ಭದಲ್ಲಿದೆ. ಶೂನ್ಯ ಬಡ್ಡಿ ದರದಲ್ಲಿ ಎಷ್ಟು ಕೋಟಿ ಕೊಟ್ಟರು? ಕೋಟಿ ಶೂನ್ಯ ಬಡ್ಡಿ ದರ ಕೊಟ್ಟಿದೆ.
ಈ ಸಂದರ್ಭದಲ್ಲಿ ಮುಖಂಡರಾದ ಅಣತಿ ಆನಂದ್, ಎಂಆರ್ ಅನಿಲ್ ಕುಮಾರ್, ಶಿವಸ್ವಾಮಿ, ಕುಂಬಾರಹಳ್ಳಿ ರಮೇಶ್, ಬಾಳೆಮಂಡಿ ಸುರೇಶ್, ರವಿಕುಮಾರ್, ಶರತ್, ಚಿಕ್ಕೇಗೌಡ, ಜಿಕೆ ಮಾಧು, ಮಹೇಂದ್ರ, ಗೋರ್ನಹಳ್ಳಿ ಸುರೇಶ್, ಪರಮ ಕೃಷ್ಣೇಗೌಡ, ಜೆಡಿಎಸ್ ಯುವ ಮುಖಂಡ ಅನಿಲ್ ಕುರ್ವಂಕ, ಸಿಜಿ ರವಿ ಸೇರಿ ನೂತನ ನಿರ್ದೇಶಕರುಗಳಾದ YN Rajanna, HR Venkatesh Murthy, Ramakrishna, Bhagyamma, Latha Shambhulingegowda, GR Srinivas, Ravi, Nanjundaiah, Muddanayaka, KN Shankara ಸೇರಿ ಸಂಘದ ಕಾರ್ಯನಿರ್ವಹಣಾಧಿಕಾರಿಗಳಾದ ರಮೇಶ್, ಸಿಬ್ಬಂದಿಗಳಾದ MP Lokesh, MK Vinutha, CS Hema, DD Girish, KC Vikas, Raghavendra ಸೇರಿ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಇತರರು ಅಭಿನಂದಿಸಿದರು. ಜಾನಪದ ಕಲೆಗಳು ಈ ಮಣ್ಣಿನ ಸಂಸ್ಕೃತಿಗಳು. ರಂಗಭೂಮಿ, ಜಾನಪದ ಗೀತೆಗಳು, ಕಲಾ ನೃತ್ಯಗಳು, ಸೋಬಾನೆ ಹಾಡುಗಳು, ಹರಿಕತೆಗಳು ಸೇರಿದಂತೆ ಮುಂತಾದ ಕಲೆಗಳನ್ನು ಇಂದಿನ ಯುವ ಸಮೂಹ ಕಲಿಯುವ ಮೂಲಕ ಜಾನಪದ ಸೊಗಡನ್ನ ಉಳಿಸುವಲ್ಲಿ ಮುಂದಾಗಬೇಕೆಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಘೋಷಣೆಯೊಂದಿಗೆ ಜಾನಪದ ಉತ್ಸವ 2025ರ ಕಾರ್ಯಕ್ರಮವನ್ನು ರಾಗಿ, ಭತ್ತ ಹಾಗೂ ಆಹಾರ ಧಾನ್ಯಗಳ ರಾಶಿಗೆ ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಶಾಸಕರು, ಯುವ ಪೀಳಿಗೆ ಪಾಶ್ಚಿಮಾತ್ಯ ಮೋಹಕ್ಕೆ ಒಳಗಾಗದೆ ದೇಶೀಯ ಸಂಸ್ಕೃತಿ ಹಾಗೂ ಜಾನಪದ ಸೊಗಡನ್ನು ಅರಿತು ಸಂಸ್ಕೃತಿಯ ಉಳಿವಿಗೆ ಮುಂದಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಕಾಲೇಜಿನಲ್ಲಿ ಆಯೋಜಿಸಿರುವ ಕಾರ್ಯಕ್ರಮ ಪ್ರಸ್ತುತವಾಗಿದೆ. ಅಳಿವಿನ ಅಂಚಿನಲ್ಲಿರುವ ಗ್ರಾಮೀಣ ಸಂಸ್ಕೃತಿ ಮತ್ತು ಕಲೆಗಳನ್ನು ಉಳಿಸಿ ಬೆಳೆಸಬೇಕಾಗಿದೆ. ಜಾನಪದ ಸಾಹಿತ್ಯದ ಅರಿವು ಮೂಡಿಸುವ ಕೆಲಸ ನಿರಂತರವಾಗಿ ನಡೆಯಬೇಕು. ನಾಟಕ ಹಾಗೂ ಜಾನಪದದ ಬಗ್ಗೆ ತಿಳಿದಿರುವ ಕಲಾವಿದರು ತಂಡಗಳನ್ನು ಕಟ್ಟಿಕೊಂಡು ಎಲ್ಲೆಡೆ ಪ್ರದರ್ಶನ ನೀಡಿ ಅರಿವು ಮೂಡಿಸಬೇಕಾಗಿದೆ. ಇಲ್ಲವಾದಲ್ಲಿ ಮುಂದಿನ ಪೀಳಿಗೆಗೆ ಜಾನಪದ ಕಲೆಗಳ ಮಾಹಿತಿ ಇಲ್ಲವಾಗುತ್ತದೆ. ವಿದ್ಯಾರ್ಥಿಗಳಲ್ಲಿರುವ ಸೂಕ್ತ ಪ್ರತಿಭೆಯನ್ನ ಹೊರತರಲು ಇಂತಹ ಕಾರ್ಯಕ್ರಮಗಳು ಪೂರಕವಾಗಿವೆ. ಯುವ ಪೀಳಿಗೆ ಜಾನಪದ ಹಾಗೂ ದೇಶೀಯ ಸಂಸ್ಕೃತಿಯ ಮಹತ್ವವನ್ನು ಅರಿಯಬೇಕಾಗಿದೆ. ಓದಿನ ಜೊತೆಯಲ್ಲಿ ಕಲೆಗಳನ್ನು ಮೈಗೂಡಿಸಿಕೊಂಡಲ್ಲಿ ಸಮಾಜದಲ್ಲಿ ಉತ್ತಮ ಮನ್ನಣೆ ಪಡೆಯಲು ಸಾಧ್ಯವಾಗುತ್ತದೆ ಎಂದರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವಿದ್ಯಾರ್ಥಿಗಳ ಪಾಲಿಗೆ ವರದಾನವಾಗಿದ್ದು, ವಿದ್ಯಾರ್ಥಿಗಳು ಅದನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ಕಾಲೇಜಿಗೆ ಅಗತ್ಯವಿರುವ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿದ್ದು, ಮುಂದಿನ ಶೈಕ್ಷಣಿಕ ವರ್ಷದಿಂದ ಬಿಸಿಎ ನೂತನ ಕೋರ್ಸನ್ನು ಪ್ರಾರಂಭಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಸ್ನಾತಕೋತ್ತರ ಕೋರ್ಸ್ಗಳನ್ನು ತರಲು ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ಬೆಳೀತಿರೋ ಒಂದು ಹಿನ್ನೆಲೆಯಲ್ಲಿ ಇದಕ್ಕೆ ಪ್ರೋತ್ಸಾಹಿಸುವಂಥದ್ದು ನಮ್ಮೆಲ್ಲರ ಒಂದು ಜವಾಬ್ದಾರಿ. ಇವತ್ತು ಹಳ್ಳಿನಲ್ಲಿರ್ತಕ್ಕಂಥ ಒಂದು ರಂಗದ ಕುಣಿತ, ದೇವರ ಬಗ್ಗೆ ಆಡ್ತಕ್ಕಂಥ ಹಾಡುಗಳು, ರಾಗಿ ಬೀಸುವಂಥ ಸಂದರ್ಭದಲ್ಲಿ ಆಡುವಂಥ ಹಾಡುಗಳು, ಮನೆಯಲ್ಲಿ ಮದುವೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಆಡುವಂಥ ಆ ಪದಗಳು ಇವತ್ತು ನಿಜವಾಗ್ಲೂ ಕೂಡ ನಮ್ಮ ದೇಶದ ಹಿರಿಮೆ ಗರಿಮೆಯನ್ನು ಹೆಚ್ಚು ಮಾಡಿದೆ ಅಂತ ನಾನಾದರೂ ಕೂಡ ಭಾವಿಸಿದ್ದೇನೆ. ನೋಡಿ, ಜಾನಪದಕ್ಕೆ ತನ್ನದೇ ಆದಂಥ ಆಯಾ ಸಂದರ್ಭದ ಒಂದು ಸನ್ನಿವೇಶಗಳನ್ನು ಅರ್ಥೈಸ್ಕೊಂಡು ಹಾಡುಗಳನ್ನು ಆಡುವಂಥ ಒಂದು ವ್ಯವಸ್ಥೆಗೆ ನಮ್ಮ ಗ್ರಾಮೀಣ ಪ್ರದೇಶ ಇವತ್ತು ಅವಕಾಶವನ್ನು ಮಾಡಿಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ಈ ಜಾನಪದ ಕಲೆ ಒಂದು ನಶಿಸಿ ಹೋಗಬಾರ್ದು, ಅದು ಉಳಿಯುವಂಥದ್ದಾಗಬೇಕು ಅಂತಕ್ಕಂಥದ್ದು ಈ ಒಂದು ಕಾರ್ಯಕ್ರಮದ ಒಂದು ಸದುದ್ದೇಶ ಆಗಿದೆ. ಇವತ್ತು ನಮ್ಮ ಎಲ್ಲ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೆಲವರೆಲ್ಲ ಪಂಚ ಹಾಕೊಂಡ್ಬಂದಿದ್ದೀರಿ. ಬಹುತೇಕ ನಮ್ಮ ವಿದ್ಯಾರ್ಥಿನಿಯರು ನಮ್ಮ ದೇಶದ ಒಂದು ಒಂದು ಸಂಕೇತ, ನಮ್ಮ ಸೀರೆಯ ಉಟ್ಟು ನಾರಿಯರಾಗಿ ಎಲ್ಲರೂ ಕೂಡ ಇವತ್ತು ನಮ್ಮೆಲ್ಲರೂ ಕೂಡ ಆಹ್ವಾನಿಸಿರುವಂಥದ್ದು ನಿಜವಾಗ್ಲೂ ಕೂಡ ಶ್ಲಾಘನೀಯವಾದಂಥ ವಿಚಾರ ಅಂತ ನಾನಾದರೂ ಕೂಡ ಭಾವಿಸಿದ್ದೇನೆ. ನೋಡಿ, ನಮ್ಮ ದೇಶಕ್ಕೆ ತನ್ನದೇ ಆದಂಥ ಮಹತ್ವ ಇದೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕರ್ನಾಟಕ ಬಯಲು ಅಕಾಡೆಮಿಯ ಸದಸ್ಯ ಸಂಚಾಲಕರಾದ ಡಾಕ್ಟರ್ ಚಂದ್ರು ಕಾಳಿನಹಳ್ಳಿ ಮಾತನಾಡಿ, ಆಧುನಿಕತೆಯ ಭರಾಟೆಯಲ್ಲಿ ಜಾನಪದ ಸಂಸ್ಕೃತಿ ಅಳಿಯಲು ಅವಕಾಶ ನೀಡಬಾರದು. ಜಾನಪದ ಸಂಸ್ಕೃತಿ ಅಳಿದರೆ ನಮ್ಮತನವನ್ನ ನಾವು ಕಳೆದುಕೊಂಡಂತೆ. ಜಾನಪದ ಸೊಗಡಿನಲ್ಲಿ ಭಾರತೀಯ ಮೂಲ ಪರಂಪರೆ ಸತ್ವ ಅಡಗಿದೆ. ಹಾಗಾಗಿ ಆಧುನಿಕತೆಯ ಭರಾಟೆಗೆ ಸಿಲುಕಿ ಇಂತಹ ಮಾತೃ ಸಂಸ್ಕೃತಿ ಅಳಿಯಲು ಬಿಡಬಾರದು. ಜಾನಪದ ಸಂಸ್ಕೃತಿಯನ್ನ ಉಳಿಸಿ ಪೋಷಿಸಬೇಕೆಂದರು. ಜಾನಪದ ಇಲ್ಲದೆ ಜೀವನವಿಲ್ಲ. ನಮ್ಮ ಸಂಸ್ಕೃತಿಯ ಜೀವಂತಿಕೆ ಉಳಿಸುವ ಶಕ್ತಿ ಇರುವುದು ಜಾನಪದ ಸಾಹಿತ್ಯಕ್ಕೆ ಮಾತ್ರ. ಜಾನಪದ ಹಾಡುಗಳು ಮನುಷ್ಯನ ಜೀವನ ಮತ್ತು ಪರಿಸರದ ಸೊಗಡನ್ನ ಪ್ರತಿಬಿಂಬಿಸುವ ಮೂಲಕ ನಮ್ಮ ಸಂಸ್ಕೃತಿಯನ್ನ ಉಳಿಸುವಂತಹ ಕೆಲಸ ಮಾಡುತ್ತಿವೆ. ನೆಲ, ಜಲ, ಮನುಷ್ಯನ ಹಾವಭಾವ, ಪ್ರಕೃತಿಯ ಸೌಂದರ್ಯವನ್ನ ಕಣ್ಣಿಗೆ ಕಟ್ಟುವಂತೆ ಜಾನಪದ ಸಾಹಿತ್ಯದಲ್ಲಿ ನಮ್ಮ ಹಿರಿಯರು ರಚಿಸಿದ್ದಾರೆ. ಎಲ್ಲ ಸಾಹಿತ್ಯದ ಮೂಲ ಬೇರು ಜಾನಪದ ಹಾಡುಗಳಲ್ಲಿವೆ. ಮನಸ್ಸಿನ ನೋವು ಮತ್ತು ಬೇಸರವನ್ನ ನೀಗಿಸಿ ಸುಜ್ಞಾನ ಅರಳಿಸುವ ಔಷಧವಾಗಿ ಜಾನಪದ ಹಾಡುಗಳು ಕಾರ್ಯನಿರ್ವಹಿಸುತ್ತಿವೆ. ಇದೊಂದು ಸಡಗರದ ಹಬ್ಬ. ಜಾನಪದ ನಮ್ಮ ಸಂಸ್ಕೃತಿ, ತತ್ವ ಮತ್ತು ಸಿದ್ಧಾಂತದ ಮೂಲವಾಗಿದೆ. ಕೃತಕ ಬುದ್ಧಿಮತ್ತೆ, ಡಿಜಿಟಲ್ ಯುಗದಲ್ಲಿ ನಾವು ನಮ್ಮತನ, ನಮ್ಮ ಸಂಸ್ಕೃತಿಯನ್ನ ಮರೆಯಬಾರದೆಂದರು.
ನಮ್ಮ ಬಡತನ, ನಮ್ಮ ನೋವು, ನಮ್ಮ ಕಷ್ಟಗಳು, ನಮಗಿರ್ತಕ್ಕಂಥ ಸಮಸ್ಯೆಗಳಿಂದಾಗಿ ನಾವು ಸಮಾಜದಲ್ಲಿ ಅಜ್ಞಾನಿಗಳು ಅಂತ ಅನ್ನುವ ಒಂದು ಬಿರುದನ್ನು ತಗೊಳ್ಳಿದ್ದೀವಿ. ಹಾಗಾಗಿ ನೀವು ಒಂದು ವಿಷಯ ಅರ್ಥ ಮಾಡ್ಕೋಬೇಕು. ಜ್ಞಾನ ಅನ್ನುವುದು ಒಂದು ಕಾಲದಲ್ಲಿ ಪುಸ್ತಕದ ಜ್ಞಾನ ಆಗಿರಲಿಲ್ಲ. ಆಮೇಲೆ ಪುಸ್ತಕದ ಜ್ಞಾನ ಬಂತು. 2000 ವರ್ಷದ ನಂತರದಲ್ಲೇ ಆರ್ಯರು, ನಿಮಗೆ ಬಹುಶಃ ವಿದ್ಯಾರ್ಥಿಗಳಿಗೆ, ಇತಿಹಾಸದ ವಿದ್ಯಾರ್ಥಿಗಳಿಗೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಅಕ್ಷರ ಜ್ಞಾನ ಅನ್ನೋದು ಯಾವಾಗ ಆರಂಭ ಆಯ್ತು ಅಂತ ಯಾರಿಗಾದ್ರೂ ಗೊತ್ತಿದೆಯಾ? ಅಕ್ಷರ ಜ್ಞಾನ, ಅಕ್ಷರಗಳನ್ನು ಬರೀತಕ್ಕಂಥದ್ದು ಇತ್ತು ನಮ್ಮಲ್ಲಿ. ಸಿಂಧೂ ಕಣಿವೆಯ ನಾಗರಿಕತೆಯಲ್ಲಿ ಅಕ್ಷರಗಳನ್ನ ಬರಿತಾ ಇದ್ರು. ಆದರೆ ಸಿಂಧೂ ಕಣಿವೆಯ ಇತಿಹಾಸದ ವಿದ್ಯಾರ್ಥಿಗಳಿಗೆ ಗೊತ್ತಿದೆ, ಸಿಂಧೂ ಕಣಿವೆಯ ನಾಗರಿಕತೆಯಲ್ಲಿದ್ದಂಥ ಅಕ್ಷರಗಳನ್ನು ಇವತ್ತು ಯಾರೂ ಓದೋಕ್ಕಾಗಲ್ಲ, ಯಾರೂ ಬರೆಯೋಕ್ಕಾಗಲ್ಲ, ಆ ಥರ ಮರ್ತು ಹೋಗಿದೆ.
ಜಾನಪದ ಉತ್ಸವದ ಹಿನ್ನೆಲೆಯಲ್ಲಿ ಕಾಲೇಜಿನ ಆವರಣದಲ್ಲಿ ಜಾನಪದ ವಸ್ತುಗಳಿಂದ ಅಲಂಕರಿಸಿದ ಜಾನಪದ ಲೋಕವನ್ನು ಸೃಷ್ಟಿಸಲಾಗಿತ್ತು. ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳು ಸಾಂಪ್ರದಾಯಿಕ ಉಡುಗೆ ತೊಡುಗೆಗಳನ್ನು ತೊಟ್ಟು ಪಾಲ್ಗೊಂಡಿದ್ದರು. ಕಾಲೇಜಿನ ಮುಂಭಾಗ ಹಸಿರುಗರಿಯ ಚಪ್ಪರವನ್ನ ಹಾಕಿ ರಾಗಿ, ಭತ್ತ, ಜೋಳ, ಅವರಿ, ತೊಗರಿ, ಹುರುಳಿ ಇತ್ಯಾದಿ ಆಹಾರ ಧಾನ್ಯ, ತೆಂಗು, ಅಡಿಕೆ ಜೊತೆಗೆ ಪೂರ್ವಜರು ಬಳಸುತ್ತಿದ್ದ ಒನಕೆ, ಕಡುವಳು ಬೀಸುವ ಕಲ್ಲು, ರುಬ್ಬುಗುಂಡು, ಮಣ್ಣಿನ ಒಲೆ, ಪಾತ್ರೆ ಇತ್ಯಾದಿ ವಸ್ತುಗಳಿಂದ ಇಡೀ ಕಾಲೇಜಿನ ಆವರಣವನ್ನೇ ಅಲಂಕರಿಸಲಾಗಿತ್ತು. ಕಾರ್ಯಕ್ರಮದ ಅತಿಥಿಗಳನ್ನ ಮುಖ್ಯ ರಸ್ತೆಯಿಂದ ಜಾನಪದ ಸೊಗಡಿನವರೆಗೆ ಡೋಲು, ನಗಾರಿ, ಅರೆವಾದ್ಯ, ಚಿಟ್ಟಿಮೇಳ, ಕೋಲಾಟ ಇತ್ಯಾದಿ ಜಾನಪದ ಕಲಾ ತಂಡಗಳೊಂದಿಗೆ ವೇದಿಕೆಯವರೆಗೆ ಮೆರವಣಿಗೆಯಲ್ಲಿ ಕರೆತರಲಾಯಿತು. ಮೆರವಣಿಗೆಯ ಉದ್ದಕ್ಕೂ ತಮಟೆ, ಡೋಲು ವಾದ್ಯಗಳ ತಾಳಕ್ಕೆ ವಿದ್ಯಾರ್ಥಿಗಳು, ಪ್ರಾಧ್ಯಾಪಕರು ಹಾಗೂ ಸಿಬ್ಬಂದಿಗಳು ಹೆಜ್ಜೆ ಹಾಕಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಪ್ರಾಂಶುಪಾಲರಾದ ಎಸ್ಎಚ್ ಗಂಗೇಗೌಡ ಅಧ್ಯಕ್ಷೀಯ ನುಡಿಗಳನ್ನಾಡಿದರು. ಸಹ ಪ್ರಾಧ್ಯಾಪಕರಾದ Doctor KM Manjula, Doctor KB Asha, Doctor BS Poornima, Kannada ಶಾಸ್ತ್ರ ವಿಭಾಗದ ಗುರುರಾಜ್, ದೈಹಿಕ ಶಿಕ್ಷಣ ನಿರ್ದೇಶಕರಾದ ಪ್ರಕಾಶ್, ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ವೆಂಕಟೇಶ್, ಕಾಲೇಜಿನ ಉಪನ್ಯಾಸಕರು ಸೇರಿದಂತೆ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಆದ್ರೆ ಹಳ್ಳಿಯ ಸಂಸ್ಕೃತಿಗಳು, ಹಳ್ಳಿಯ ಒಂದು ಕಲೆಗಳು ಇವತ್ತ ಕಡಿಮೆ ಆಗ್ತಿರುವ ಕಾರಣಕ್ಕೆ ಕರ್ನಾಟಕ ಸರ್ಕಾರ ಹಾಗೂ ಕಾಲೇಜು ಶಿಕ್ಷಣ ಇಲಾಖೆ ಹಾಗೂ ನಮ್ಮ ಕಾಲೇಜಿನ ಒಂದು ಸಂಯುಕ್ತಾಶ್ರಯದಲ್ಲಿ ಅವನ್ನ ಕಲಿಬೇಕು ಅಂತ ನಿನ್ನೆ ಒಂದು ಚಪ್ರ ಹಾಕೋಕ್ಕೋಸ್ಕರ ಒಂದು ತಟ್ಟಿ ಹಿಡಿಯೋಕ್ಕೆ ನಮ್ಮ ಹತ್ರ ಇವತ್ತು ಬರ್ತಾ ಇಲ್ಲ. ಇವತ್ತ ಜಾಗತೀಕರಣ ಮತ್ತು ಆಧುನೀಕರಣ, ಖಾಸಗೀಕರಣ ಪ್ರಭಾವದಿಂದ ನಮ್ಮ ತನವನ್ನು ನಾವು ಕಳ್ಕೊಳ್ತಾ ಇದ್ದೀವಿ. ಎಣ್ಣೆ ಗಾಣ ಮಾಡ್ತಾ ಇದ್ದೋ, ಗುಡ್ಡು ತೋಳಿಸ್ತಾ ಇದ್ದೋ, ಮಡಕೆ ಮಾಡ್ತಾ ಇದ್ದೋ, ಇವತ್ತು ಕೇವಲ ಅವನ್ನ ಅಲಂಕಾರವಾಗಿ ನಾವೇ ಹಳ್ಳಿಗಳೇ ನೋಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರ್ತಕ್ಕಂಥದ್ದು. ನಮ್ಮ ದೇಶೀಯ ಕಲೆ, ನಮ್ಮ ಜಾನಪದೀಯ ಕಲೆ ಎಲ್ಲೋ ಒಂದು ಕಡೆ ನಮ್ಮಿಂದ ಕೈತಪ್ಪಿದೆ ಅನ್ನುವಂಥದ್ದು. ಜೊತೆಗೆ ನಮ್ಮ ಜಾನಪದ ನಮಗೆ ಎಲ್ಲವನ್ನೂ ಕಲಿಸುತ್ತೆ, ನಮ್ಮ ಜೀವನದ ಅಂಗವಾಗಿರ್ತದೆ. ಒಬ್ಬ ತಾಯಿ ಆಡಿ.
ಪರಮಪೂಜ್ಯ ಜಗದ್ಗುರು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಶ್ರೀಗಳಲ್ಲಿ ಎಲ್ಲವೂ ಇತ್ತು, ಎಲ್ಲವನ್ನೂ ಸೆಳೆಯುವ, ಆಕರ್ಷಿಸುವ ಗುರುತ್ವಾಕರ್ಷಣ ಶಕ್ತಿ ಇತ್ತು ಎಂದು ಶ್ರೀಮಠದ ಪರಮಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಮಹಾಸ್ವಾಮೀಜಿ ಹೇಳಿದರು. ಪೂರ್ವ ಭಟ್ಟಾರಕ ಶ್ರೀಗಳವರ ನಿಶೀತಿ ಮಂಟಪದಲ್ಲಿಂದು ಎರಡನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ಚರಣಪೂಜೆ, ಫಲಪುಷ್ಪ ಸಮರ್ಪಣೆ, ಅಷ್ಟ ವಿದ್ಯಾರ್ಥನಾ ಬಳಿಕ ನಡೆದಂತಹ ವಿನಯಾಂಜಲಿ ಸಭೆಯಲ್ಲಿ ಅವರು ಮಾತನಾಡಿ, ಶ್ರೀಗಳು ದೇಶದ ಜೈನ ಸಮಾಜದ ಗುರುಗಳು, ಮಾರ್ಗದರ್ಶಕರಾಗಿದ್ದರು. ಉತ್ತರ ದಕ್ಷಿಣ ಜೈನ ಸಮಾಜದ ಸೇತುವೆಯಾಗಿದ್ದರು. ಬೆಳಗುಳವನ್ನು ಉತ್ತುಂಗಕ್ಕೇರಿಸಿ ದೇಶ ವಿದೇಶಗಳಲ್ಲಿ ತನ್ನದೇ ಸ್ಥಾನ ಪಡೆಯುವಂತೆ ಮಾಡಿದವರು. ಭಗವಾನ್ ಶ್ರೀ ಬಾಹುಬಲಿ ಸ್ವಾಮಿಯ ಸಂದೇಶವನ್ನ ಮನೆ ಮನೆಗಳಿಗೆ ತಲುಪಿಸಿದ ಪ್ರಾತಸ್ಮರಣೀಯರು ಎಂದು ಸ್ಮರಿಸಿದರು. ಅವರ 2ನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ನಾವೆಲ್ಲರೂ ಸೇರಿ ಗುರುಗಳಿಗೆ ಭಕ್ತಿ ಸಮರ್ಪಣೆ ಮಾಡಿದ್ದೇವೆ. ಶ್ರೀಗಳ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆಯೇ, ಬರೆಯಲು ಕುಳಿತರೆ ಪುಟಗಳೇ ಸಾಲದು. ಅಂತಹ ಮೇರು ವ್ಯಕ್ತಿತ್ವ ಶ್ರೀಗಳದ್ದಾಗಿತ್ತು ಎಂದರು. ಗುರುವಾದವನಿಗೆ ಗುರುತ್ವಾಕರ್ಷಣಾ ಶಕ್ತಿ ಇರಬೇಕೆಂದು ಆಗಾಗ ಸ್ವಾಮೀಜಿ ಹೇಳುತ್ತಿದ್ದರು. ಅಂತಹ ಧೀಮಂತ ಶಕ್ತಿ ಅವರಲ್ಲಿತ್ತು. ಆ ಕಾರಣದಿಂದಲೇ ಪರಮಪೂಜ್ಯರ ಶಿಷ್ಯರು, ಭಕ್ತರು, ರಾಜಕಾರಣಿಗಳು ಸೇರಿದಂತೆ ಎಲ್ಲರನ್ನ ಆಕರ್ಷಿಸುತ್ತಿದ್ದರು ಎಂದು ನುಡಿದರು. ತಮ್ಮ ದೀಕ್ಷಾ ಸಂದರ್ಭದಲ್ಲಿ ಅನೇಕ ಸಲ ನಾನು ವಾಪಸ್ ಹೋಗಬೇಕು ಅನಿಸಿದ್ದು ಉಂಟು. ಆದರೆ ಶ್ರೀಗಳನ್ನ ಎದುರಿಸಿಕೊಂಡು ತಕ್ಷಣ ಹತ್ತಿರ ಹೋದಾಗ ಬಿಟ್ಟು ಹೋಗಬೇಕು ಅನಿಸಲಿಲ್ಲ. ಆ 3 ತಿಂಗಳು ಶ್ರೀಗಳಿಂದ ತಾವು ಪಡೆದದ್ದು 30 ವರ್ಷಕ್ಕೆ ಆಗಲಿದೆ. ಅಷ್ಟು ಆಶೀರ್ವಾದ ಮಾಡಿದ್ದಾರೆ. ಶ್ರೀ ಕ್ಷೇತ್ರವನ್ನ ದೇಶ ಮಾತ್ರವಲ್ಲದೆ ವಿದೇಶಕ್ಕೂ ತಮ್ಮದೇ ಸಂದೇಶಗಳ ಮೂಲಕ ಪರಿಚಯಿಸಿದ್ದಾರೆ. ರಾಜಮನೆತನ, ಸರ್ಕಾರಗಳನ್ನು ಆಕರ್ಷಿಸಿ ಕ್ಷೇತ್ರಕ್ಕೆ ಆಗಬೇಕಾದ ಕೆಲಸವನ್ನು ಮಾಡಿಸುವ ಮೂಲಕ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ದ ಮಹನೀಯರು ಎಂದು ಸ್ಮರಿಸಿದರು. ಸ್ಥಳೀಯ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಮಾತನಾಡಿ, ಸ್ವಸ್ತಿ ಶ್ರೀ ಭಟ್ಟಾರಕ ಸ್ವಾಮೀಜಿಯವರು ದೈಹಿಕವಾಗಿ ನಮ್ಮ ನಡುವೆ ಇಲ್ಲ, ಆದರೆ ದೇವರ ಸ್ವರೂಪಿಯಾಗಿ ಎಲ್ಲರ ಹೃದಯದಲ್ಲಿ ನೆಲೆಸಿದ್ದಾರೆ ಎಂದರು. ಶ್ರೀ ಕ್ಷೇತ್ರವನ್ನ ಜಗತ್ತಿಗೆ ಪರಿಚಯಿಸಿ ಕ್ಷೇತ್ರದ ಹಿರಿಮೆ ಗರಿಮೆ ಉನ್ನತೀಕರಣ ಮಾಡಿದವರು. 4 ಮಸ್ತಕಾಭಿಷೇಕ, 81ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಯಶಸ್ವಿಯಾಗಿ ಸಾಕಾರಗೊಳಿಸಿ ನಾಡಿಗೆ, ದೇಶಕ್ಕೆ, ಪ್ರಪಂಚಕ್ಕೆ ಸಂದೇಶ ನೀಡಿದವರು. ಸರ್ವಧರ್ಮೀಯರನ್ನ ಪ್ರೀತಿಸಿ, ಗೌರವಿಸಿ, ಆದರಿಸಿ ಕ್ಷೇತ್ರದ ಗೌರವವನ್ನ ಹೆಚ್ಚು ಮಾಡಿದವರು ಎಂದರು. ಅವರ ಕಾರ್ಯತತ್ಪರತೆ, ಮುಂದಾಲೋಚನೆಯನ್ನ ಬೇರೆ ಯಾರಿಗೂ ಹೋಲಿಸಲು ಸಾಧ್ಯವಿಲ್ಲ. ಅವರ ಕಾರ್ಯವಿಧಾನದ ಬಗ್ಗೆ ನಾವೆಲ್ಲರೂ ತುಂಬಾ ಕಲಿಯುವುದು ಬಹಳವಿದೆ. ಧಾರ್ಮಿಕ, ಆರೋಗ್ಯ, ಸಮಾಜಮುಖಿಯಾಗಿ ಕ್ಷೇತ್ರವನ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ದರು. ಸ್ವಾರ್ಥರಹಿತ ಯಾವುದಾದರೂ ಧಾರ್ಮಿಕ ಕ್ಷೇತ್ರ ಇದ್ದರೆ ಅದು ಶ್ರವಣಬೆಳಗೊಳ. ಇದಕ್ಕೆ ಕಾರಣ ಶ್ರೀಗಳು ಎಂದರು. ಕಾರ್ಯಕ್ರಮದಲ್ಲಿ ಕಂಬದಹಳ್ಳಿ ಭಾನುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಸೇರಿದಂತೆ ಸಮಸ್ತ ಪರಮಪೂಜ್ಯ ಸ್ವಸ್ತಿ ಶ್ರೀ ಭಟ್ಟಾರಕ ಮಹಾಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ವಿವಿಧ ಕ್ಷೇತ್ರಗಳ ಗಣ್ಯರು ಉಪಸ್ಥಿತರಿದ್ದು ಪರಮಪೂಜ್ಯರನ್ನ ಸ್ಮರಿಸಿ ಗೌರವ ನಮನವನ್ನು ಸಲ್ಲಿಸಿದರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಕೆ ಹೊಸೂರು ಗೇಟ್ ಬಳಿಯಲ್ಲಿರುವ ಮಂಜುನಾಥಪುರದಲ್ಲಿರುವ ಶ್ರೀ ಕ್ಷೇತ್ರ ಪುಣ್ಯಧಾಮ ಧರ್ಮಜ್ಯೋತಿ ಶ್ರೀ ಶನೇಶ್ವರ ಮುನೀಶ್ವರ ಟ್ರಸ್ಟ್ ವತಿಯಿಂದ ನೂತನ ದೇವಾಲಯದ ಬ್ರಹ್ಮ ಕಳಶ ಸ್ಥಾಪನೆ, ನವಗ್ರಹ ಪರಿಹಾರ ಸಮೇತ ಪ್ರತಿಷ್ಠಾಪನೆ ಹಾಗೂ 27ನೇ ವರ್ಷದ ಕೆಂಡಕೊಂಡ ಮತ್ತು ಜಾತ್ರಾ ಮಹೋತ್ಸವ ಅಂಗವಾಗಿ ಏಪ್ರಿಲ್ 2ರಿಂದ 6ರವರೆಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಶ್ರೀ ಶ್ರೀಧರ ಸ್ವಾಮಿಗಳು ತಿಳಿಸಿದರು. ಶ್ರೀ ಕ್ಷೇತ್ರ ಪುಣ್ಯಧಾಮ ಧರ್ಮಜ್ಯೋತಿ ಶ್ರೀ ಶನೀಶ್ವರ ಮುನೀಶ್ವರ ಟ್ರಸ್ಟ್ ವತಿಯಿಂದ 27ನೇ ವರ್ಷದ ಕೆಂಡಕೊಂಡ ಮತ್ತು ಜಾತ್ರಾ ಮಹೋತ್ಸವದ ಜೊತೆಗೆ ನೂತನ ದೇವಾಲಯದ ಬ್ರಹ್ಮಕಲಶ ಸ್ಥಾಪನೆ, ನವಗ್ರಹ ಪರಿಹಾರ ದೇವತಾ ಸಮೇತ ಪ್ರತಿಷ್ಠಾಪನೆ ಹಾಗೂ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಏಪ್ರಿಲ್ 2ರ ಬುಧವಾರದಂದು ಸಂಜೆ ಶ್ರೀ ಶನೀಶ್ವರ ಸ್ವಾಮಿ ಹಾಗೂ ಶ್ರೀ ಚಾಮುಂಡೇಶ್ವರಿ ಅಮ್ಮನವರಿಗೆ ಗಂಗಾ ಪೂಜೆಯೊಂದಿಗೆ ಸುಮಂಗಲಿಯರಿಂದ ಪೂಜೆ ನೆರವೇರಲಿದೆ. ಏಪ್ರಿಲ್ 3ರ ಗುರುವಾರದಂದು ಶನೀಶ್ವರ ಸ್ವಾಮಿ ಹಾಗೂ ನವಗ್ರಹ ಪರಿಹಾರ ದೇವತಾ ಕಳಶ ಪ್ರತಿಷ್ಠಾಪನಾ ಹೋಮ ಪೂರ್ಣಾಹುತಿ ನಡೆಯಲಿದೆ. ಸಂಜೆ 7 ಗಂಟೆಗೆ ವಿದ್ವಾನ್ ವಿಜಯಕುಮಾರ್ ತಂಡದಿಂದ ಹರಿಕತೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ.
ಏಪ್ರಿಲ್ 4ರ ಶುಕ್ರವಾರ ಬೆಳಗ್ಗೆ ಶ್ರೀ ಶನೀಶ್ವರ ಸ್ವಾಮಿಯವರಿಗೆ ವಿಶೇಷ ಪೂಜೆಯೊಂದಿಗೆ ನೂತನ ದೇವಾಲಯದ ವಿಮಾನ ಗೋಪುರಕ್ಕೆ ಬ್ರಹ್ಮಕಲಶ ಸ್ಥಾಪನೆ, ನವಗ್ರಹ ಹೋಮ ಮತ್ತು ಸಂಜೆ ಶ್ರೀವಾರ ಉಮೇಶ್ ತಂಡದ ವತಿಯಿಂದ ಗೀತಗಾಯನ ನಡೆಯಲಿದೆ. ಏಪ್ರಿಲ್ 5ರಂದು ಬೆಳಗ್ಗೆ ಶ್ರೀ ಚಾಮುಂಡೇಶ್ವರಿ ಅಮ್ಮನವರಿಗೆ ವಿಶೇಷ ಫಲಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಚಂಡಿಕಾ ಹೋಮ ಹವನಗಳು ಸೇರಿದಂತೆ ವಿವಿಧ ಪೂಜೆಗಳು ನಡೆಯಲಿದ್ದು, ಸಂಜೆ ನಡೆಯುವ ವೇದಿಕೆ ಕಾರ್ಯಕ್ರಮದಲ್ಲಿ ಶ್ರೀ ಆದಿಚುಂಚನಗಿರಿ ಮಹಾಮಠದ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಶ್ರೀ ಆದಿಚುಂಚನಗಿರಿ ಹಾಸನ ಶಾಖಾ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿ, ನುಗ್ಗೇಹಳ್ಳಿ ಹಿರೇಮಠದ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಶ್ರೀ ಕ್ಷೇತ್ರ ಧರ್ಮಾಧಿಕಾರಿಗಳಾದ ಶ್ರೀಧರ ಸ್ವಾಮೀಜಿ, ಸಿಎನ್ ಬಾಲಕೃಷ್ಣ, ಲೋಕಸಭಾ ಸದಸ್ಯ ಶ್ರೇಯಸ್ ಪಟೇಲ್, ಮಾಜಿ ವಿಧಾನ ಪರಿಷತ್ ಸದಸ್ಯ ಎಂಎ ಗೋಪಾಲಸ್ವಾಮಿ, ಬಿಜೆಪಿ ಮುಖಂಡರಾದ ಅಣತಿ ಆನಂದ್, ಪುರಸಭಾ ಮಾಜಿ ಅಧ್ಯಕ್ಷರಾದ ಶಶಿಧರ್, ಡಿವೈಎಸ್ಪಿ ಕುಮಾರ್ ಭಾಗವಹಿಸಲಿದ್ದು, ಕುಲದಲ್ಲಿ ಕೀಳ್ಯಾವುದೋ ಚಿತ್ರತಂಡದ ವತಿಯಿಂದ ರಸಮಂಜರಿ ಕಾರ್ಯಕ್ರಮ ನಡೆಯಲಿದೆ. ರಾಜ್ಯದ ನಾನಾ ಭಾಗಗಳಿಂದ ಸಾವಿರಾರು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವುದರಿಂದ ಊಟ, ವಸತಿ ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ಕಲ್ಪಿಸಲು ಹೆಚ್ಚಿನ ತಯಾರಿ ನಡೆಸಲಿದೆ. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕ್ಷೇತ್ರದ ದೇವರುಗಳ ಆಶೀರ್ವಾದ ಪಡೆಯುವಂತೆ ಕೋರಿದರು.
ಶ್ರೀ ಶನೇಶ್ವರ ಸ್ವಾಮಿ ಜಡೆಮುನೇಶ್ವರ ಸ್ವಾಮಿಯವರ ಕ್ಷೇತ್ರ, ಕಾವಲಹೊಸೂರು ಗೇಟು, ಮಂಜುನಾಥಪುರ, ನುಗ್ಗೇಹಳ್ಳಿ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ. ಈ ಕ್ಷೇತ್ರದಲ್ಲಿ ದಿನಾಂಕ 2/4/2025 ಬುಧವಾರದಿಂದ 6/4/2025 ಭಾನುವಾರದವರೆಗೂ ಇಲ್ಲಿ ಬ್ರಹ್ಮಕಲಶೋತ್ಸವ, ನೂತನ ದೇವಾಲಯದ ಶಿಲಾ ಪ್ರತಿಷ್ಠಾಪನೆ ಹಾಗೆ ಕೆಂಡಕೊಂಡ ಜಾತ್ರಾ ಮಹೋತ್ಸವವು ನೆರವೇರಲಿದ್ದು, ಎಲ್ಲ ಭಗವಾನ್ ಭಕ್ತಾದಿಗಳು ಕ್ಷೇತ್ರಕ್ಕೆ ಆಗಮಿಸಿ ಶ್ರೀ ಕ್ಷೇತ್ರದಲ್ಲಿ ಕೆಂಡಕೊಂಡ ಜಾತ್ರಾ ಮಹೋತ್ಸವದ ಜೊತೆಯಲ್ಲಿ ಸನ್ನಿಧಾನದಲ್ಲಿ ಬ್ರಹ್ಮಕಲಶ ಸ್ಥಾಪನೆ ಮತ್ತು ಜಾತ್ರಾ ಮಹೋತ್ಸವ ನಡೆಯಲಿದ್ದು, 2/4/2025 ಬುಧವಾರದಿಂದ 6/4/2025 ಭಾನುವಾರದವರೆಗೂ ಹಾಗೆ ಎಲ್ಲ ಶಿಲೆಗಳು ಅಂದರೆ ನವಗ್ರಹಗಳ ಪರಿವಾರ ಸಮೇತವಾಗಿ ನವಗ್ರಹಗಳ ಪ್ರತಿಷ್ಠಾಪನೆ, ಅದರ ಜೊತೆಯಲ್ಲಿ ಆಂಜನೇಯ ಸ್ವಾಮಿ, ಸಾಯಿಬಾಬಾ, ಹೀಗೆ ಯಮಧರ್ಮರಾಜ, ಬ್ರಹ್ಮದೇವರ ವಿಗ್ರಹಗಳು ಕೂಡ ಪ್ರತಿಷ್ಠಾಪನೆಯಾಗಲಿದ್ದು, ಬ್ರಹ್ಮ ಕಳಶೋತ್ಸವ ಮತ್ತು ಚಾಮುಂಡೇಶ್ವರಿ ಅಮ್ಮನವರ ನೂತನ ದೇವಾಲಯದ ಪ್ರಾರಂಭ ಮತ್ತು ನೂತನ ದೇವಾಲಯದ ಶಿಲಾ ಪ್ರತಿಷ್ಠಾಪನೆಯು ಕೂಡ ಜರುಗಲಿದ್ದು, ಹಾಗೆ 2ನೇ ತಾರೀಕಿನಿಂದ 6ನೇ ತಾರೀಕಿನ ತನಕ ನಡೆಯುವಂಥ ಕಾರ್ಯಕ್ರಮಗಳೊಂದಿಗೆ 5ನೇ ತಾರೀಕು ಗೋಪುರಕ್ಕೆ ಕುಂಭಾಭಿಷೇಕ, ಬ್ರಹ್ಮಕಲಶಕ್ಕೆ ಕುಂಭಾಭಿಷೇಕ ನಡೀತದೆ. 6ನೇ ತಾರೀಕು ಕೆಂಡಕೊಂಡದ ಜಾತ್ರೆ ಉತ್ಸವ ಇರೋದ್ರಿಂದ ಅವತ್ತು ಕೆಂಡಕೊಂಡೋತ್ಸವ ಕೂಡ ಅವತ್ತು ಕ್ಷೇತ್ರದಲ್ಲಿ ಜರುಗಲಿದ್ದು, ಅನ್ನದಾನ ಮತ್ತು ಗಣ್ಯರ ಆಗಮನ ಶನಿವಾರವೇ 5ನೇ ತಾರೀಕಿನಲ್ಲೇ ಕೂಡ ಗಣ್ಯರ ಆಗಮನವೂ ಕೂಡ ಆಗ್ತದೆ. 6ನೇ ತಾರೀಕು ಕೆಂಡಕೊಂಡ ಮತ್ತು ದಾನಿಗಳಿಗೆ ಸನ್ಮಾನ ಕಾರ್ಯಕ್ರಮ, ವಿವಿಧವಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಈ 5 ದಿನ ಕಾರ್ಯಕ್ರಮಗಳು ಜರುಗಲಿದ್ದು, ಎಲ್ಲ ಭಗವಾನ್ ಭಕ್ತಾದಿಗಳು ಭಗವಂತನ ಕ್ಷೇತ್ರಕ್ಕೆ ಆಗಮಿಸಿ ತಮ್ಮೆಲ್ಲ ಒಂದು ಒಳ್ಳೆಯ ಕ್ಷಣವನ್ನು ಭಗವಂತನ ಕ್ಷೇತ್ರಕ್ಕಾಗಿ ಅರ್ಪಿಸಿ ಆ ಸೇವೆಗೆ ಕಾರಣಕರ್ತರಾಗಿ ಭಾಗಿಯಾಗಿ ಅಂತ ನಿಮ್ಮೆಲ್ಲರಿಗೂ ಕೂಡ ನಾವು ಕೇಳ್ಕೊತಾ ಇದ್ದೀವಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕಸಬಾ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಸಿಎಸ್ ಸುರೇಶ್ ಮತ್ತು ಉಪಾಧ್ಯಕ್ಷರಾಗಿ ಮಂಜೇಗೌಡ ಆಯ್ಕೆ. ನೂತನ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಶಾಸಕ ಬಾಲಕೃಷ್ಣರವರು ಮತ್ತು ಜೆಡಿಎಸ್ ಪಕ್ಷದ ಮುಖಂಡರು ಶಾಸಕರ ಸಹಕಾರದಿಂದ ಹೆಚ್ಚಿನ ಸಾಲ ಕೊಡಿಸಿ ರೈತರ ನೆರವಿಗೆ ಮುಂದು ಎಂದ ಅಧ್ಯಕ್ಷ ಸುರೇಶ್. ಮಣ್ಣಿನ ಸಂಸ್ಕೃತಿಯಾಗಿರುವ ಜಾನಪದ ಕಲೆಯನ್ನ ಇಂದಿನ ಯುವ ಪೀಳಿಗೆ ಕಲಿತು ಉಳಿಸುವಂತಾಗಬೇಕೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದ 2025ನೇ ಸಾಲಿನ ಜಾನಪದ ಉತ್ಸವದಲ್ಲಿ ಭಾಗಿಯಾಗಿ ಹೇಳಿಕೆ. ಜೈನ ಪೀಠದ ಪೂರ್ವ ಭಟ್ಟಾರಕರ 2ನೇ ವರ್ಷದ ಪುಣ್ಯ ಸ್ಮರಣೆ. ಚಿಕ್ಕಬೆಟ್ಟದ ಸಮೀಪವಿರುವ ನಿಷಿದ್ಧಿ ಮಂಟಪದಲ್ಲಿ ಚರಣಪೂಜೆ, ಫಲಪುಷ್ಪ ಸಮರ್ಪಣೆ, ಅಷ್ಟವಿಧಾರ್ಚನೆ ಮತ್ತು ವಿನಯಾಂಜಲಿ ಸಭೆ. ಶ್ರೀಮಠದ ಪರಮಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮಗಳು. ತಾಲೂಕಿನ ಕೆ ಹೊಸೂರು ಗೇಟ್ ಬಳಿ ಇರುವ ಶ್ರೀ ಕ್ಷೇತ್ರ ಪುಣ್ಯಧಾಮ ಧರ್ಮಜ್ಯೋತಿ ಶ್ರೀ ಶನೀಶ್ವರ ಮುನೀಶ್ವರ ಟ್ರಸ್ಟ್ನಿಂದ ನೂತನ ದೇವಾಲಯದ ಬ್ರಹ್ಮಕಲಶ ಸ್ಥಾಪನೆ, ನವಗ್ರಹ ಪರಿಹಾರ ಸಮೇತ ಪ್ರತಿಷ್ಠಾಪನೆ ಹಾಗೂ 27ನೇ ವರ್ಷದ ಕೆಂಡಕೊಂಡ ಮತ್ತು ಜಾತ್ರಾ ಮಹೋತ್ಸವ ಏಪ್ರಿಲ್ 2ರಿಂದ 6ರವರೆಗೆ ಭಕ್ತರಿಗೆ ಆಹ್ವಾನ ನೀಡಿದ ಧರ್ಮಾಧಿಕಾರಿ ಶ್ರೀಧರ ಸ್ವಾಮಿಗಳು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.